ಅತ್ತೆ, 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 ಏನು? ಯಾಕತೆ, ಯಾಕಿಲ್ಲಿದ್ದೀರಿ? ಸರಿ ಬಿಡು. ಯಾಕೆ ಹೊಲ್ತ ಇರ್ಬಾರ್ದು ಅಂತ ಇದ್ದದ? ಹೋಗ್ ಮನೆಗೆ. ಅದೇ ಕತೆ, ಅದಕ್ಕೆ ಹಿಂಗೆ ಕೋಪ ಮಾಡ್ಕೊಂಡಿದ್ದೀರಿ ನೀವು? ನಾನೇ ಕೋಪ ಮಾಡ್ಕೊಳ್ಳನೆ? ನಂಗೇನು ಹುಚ್ಚ, ನಂಗೇನು ಬೆಪ್ಪ, ನಂಗೇನು ಬರ್ಬರ್ ಬಂದಿದ್ದದ ಕೋಪ ಮಾಡ್ಕೊಳಕ್ ನಿನ್ ಮೇಲೆ? ನಾನೇ ಕೋಪ ಮಾಡ್ಕೊಳ್ಳನೆ ಅತ್ತೆ? ಇದೇ ಕತೆ, ಇದೇ ಹಿಂಗೆ ಆಡ್ತಾ ಇದೀರ? ಚೆನ್ನಾಗಿದ್ದವ್ರು ನೀವು. ಹಿಂಗೆ ಆಡ್ರು ಚಂದವ? ಜನಗಳು ಏನು ಅನ್ಕೊಳಕ್ಕಿಲ್ಲ. ಜನಗಳು ನೋಡು ನಾಯಿ ಕಚ್ಚಡಂಗೆ ಕಚ್ಚಾಡ್ತಾರೆ ಅಂತ ಆಡ್ಕೊಳಕ್ಕಿಲ್ವತ್ತೆ? ಹಿಂಗೆ ಆಡ್ರೆ ಸರಿಯಾ? ನೀವೇ ಹೇಳಿ, ನಿಮಗೆ ಸರಿ ಅನ್ಸದ? ಚಂದವತ್ತೆ ಹಿಂಗೆ ಆಡಿದ್ರೆ? ಬರ್ರತ್ತೆ ಮನೆಗೆ ಹೋಗದ. ಆ ಮನೆಗೆ ನಾನು ಬರಕಿಲ್ಲ, ನಾನು ಬರಕಿಲ್ಲ ಕಣವ. ಯಾರ್ಯಾರು ಯೋಗ್ಯತೆ ಏನು, ಯಾರ್ಯಾರು ಏನು ಅನ್ನೋದನ್ನ ಎಲ್ಲ ತಿಳ್ಕೊಂಡೆ ನಾನು ಇಲ್ಲಿರೋದು. ನಾನು ಸಾಯಗಟ್ಟು ಬರಕಿಲ್ಲ. ಸತ್ತಾಗ ಹೊಲ್ತವ ವಾಪ ಮಾಡ್ರು ಮಾಡ್ಲಿ, ಮಾಡ್ದಾರೆ ನಾಯಿ ನರಿ ಯಾಕ ತಿನ್ಲಿ ನನ್ನ. ನಾನು ಬರಕಿಲ್ಲ ನಾನು. ಅತ್ತೆ, ಯಾಕತ್ತೆ ಕೋಪ ಮಾಡ್ಕೊಂಡಿರಿ ನೀವು? ಯಾಕೆ ಅಂತ ಗೊತ್ತಿಲ್ಲ ನಿನಗೆ? ಏನು ಕಣ್ ಮುಳ್ಳಿ ಮಾತಾಡ್ತಿದ್ಯಲ್ಲ ನೀನು? ಅಲ್ಲ ಕಣವ ಪುಣ್ಯತ್ಕಿತಿ, ಮದುವೆಕ್ಕಿಂತ ಮುಂಚೆ ಬೇಡ, ಮದುವೆ ಆದ್ಮೇಲೆ ಅಷ್ಟು ಚಂದಾಗಿದ್ವಲ್ಲ ನಾವು. ಆಗಲೇ ಒಂದು ಮಾತು ಹೇಳುವೆ ನೀನು. ಅತ್ತೆ, ಹಿಂಗೆ ಉಂಗುರ ವಾಚು ಬಟ್ಟೆಗೆ ಹಿಂಗೆ ಕಾಸು ಕೊಟ್ಟವ್ರೆ ಕಣತೆ. ಅವು ಅವ್ರಿಗೆ ಅಂದ್ರೆ ನಾನು ಯಾಕೆ ಇಸ್ಕೊಂಡಿದ್ದಿ ನೀನು, ಯಾಕವ ಇಸ್ಕೊಂಡೆ ಅಂತ ನಾನು ಕೇಳಕ್ ಬರ್ತಿದ್ದ ನಿನ್ನ? ಕೇಳಕ್ ಬರ್ತಿದ್ನಲ್ಲೇ. ಹಾಂ, ನಿಮ್ಮಲ್ಲಿ ನಿಮ್ಮ ಒಂದ್ಸರಿ ಎಷ್ಟು ವಿಷ ತುಂಬ್ಕೊಂಡಿದ್ದೀರಿ ನೋಡು. ನಾನು ಯಾವತ್ತಾರ ನಿನ್ನ ಸೊಸೆ ಅನ್ನೋ ಕಂಡಿದ್ನ? ಹೊಟ್ಟೆಲ್ ಹುಟ್ಟು ಮಗಳು ಅನ್ನೋ ಕಂಡಿದ್ದೆ ನಾನು. ನಿನಗೆ ಹೆಂಗೆ ಅನಿಸ್ತಿತ್ತೋ ಗೊತ್ತಿಲ್ಲ, ನನ್ನ ಆತ್ಮ ಗೊತ್ತು ನಾನು ಹೆಂಗಿದ್ದೆ ಅಂದ್ಬಿಟ್ಟು. ಅಂಥದ್ರಲ್ಲಿ ನಿನಗೆ ನಾನು ಎಷ್ಟೇ ಆದ್ರೂ ಸೊಸೆ ಸೊಸೆನೇ, ಮಗಳು ಮಗಳು ಅನ್ನೋದೇ ನೀನು ಪ್ರೂವ್ ಮಾಡ್ಬಿಟ್ಟಾರ ನೀನು. ಅಲ್ಲ ಕಣತೆ, ದೇವ್ರೊಳಗೆ ನನಗೆ ವಿಷಯನೇ ಗೊತ್ತಿಲ್ಲ ಕಣತೆ. ನಿಜಕ್ಕೂ ನನಗೆ ಹೇಳಿಲ್ಲ ಅವರು. ನಿಜಕ್ಕೂ ನನಗೆ ಹೇಳಿಲ್ಲ. ನನಗೆ ಇವತ್ತು ವಿಷಯ ಗೊತ್ತಾಗಿದ್ದು ಅವ್ರು ಬಂದಾಗ ಹಿಂಗೆ ಹಿಂಗೆ ಆಗಿತ್ತು ಅಂತ. ನಾನೇ ಬೋದಿನಿ, ಅತ್ತೇನು ಬೇಡ ಅಂತಿತ್ತ, ಇಲ್ಲಾಂದ್ರೆ ಬೇಡವೇ ಬೇಡ, ಹಣೆ ಬರ ಇತ್ತವ ಆಗೋದು, ನೀನು ಯಾಕೆ ಹಿಂಗೆ ತೊಂದರೆ ತಕ್ಕಂದೆ ನೀನು ಅಂತ ನಾನು ಹೇಳ್ದೆ ಕಣತೆ. ಏನೋ ಆಲಿ ಅಂತ ಅಂದ್ಬಿಟ್ಟು ಹಂಗೆ ಮಾಡಿದೆ ಅಂತಂದ್ರು. ಅಯ್ಯೋ, ಇಂಥ ನಾಟಕಗಳು ನಾನುವೇ ಬೇಕಾದಷ್ಟು ನೋಡಿವ್ನಿ ಆಯ್ತಾ? ಏನು ಇವತ್ತು ಹೊಸ್ದಾಗ ನಾನು ನೋಡ್ತಾ ಇಲ್ಲ ಇಂಥ ನಾಟಕಗಳ, ಇಂಥ ನಾಟಕಗಾರರ ನಾನು ಬೇಕಾದಷ್ಟು ನೋಡಿವ್ನಿ ಅವ್ವ. ಹೊಂಟೋಗು ಸುಮ್ಮನೆ ಸುಮ್ಮನೆ, ತಲೆಗೆಡ್ಸ್ಬೇಡ. ಅಲ್ಲ ಕಣತೆ, ಹಂಗ ನಾವು ಏನು ಅಂತ ಗೊತ್ತಿಲ್ವತ್ತೆ ನಿಮಗೆ? ನಂಗೆ ದೇವ್ರನ್ನ ಗೊತ್ತಿಲ್ಲ ಕಣತೆ ವಿಷಯ. ಅದೇ ಕತೆ ಹಿಂಗೆ ಆಡಿರಿ ನೀವು. ನನ್ಗೆ ಗೊತ್ತಿಲ್ಲ, ನನಗೆ ದೇವ್ರನ್ನ ಗೊತ್ತಿದ್ರೆ ನಾನು ಇಷ್ಟೊಂದು ಪರದಾಡ್ತದ ನಮ್ಮವ್ವ ಅಂತ ಮದುವೆನೇ ಹಾಕಿಲ್ಲ ಅಂತಿದ್ದೆ ನಾನು. ನನ್ಗೆ ಮದುವೆನೇ ಬೇಡ ಅಂತಿದ್ದೆ. ನೀವು ನಂಬ್ಲಿ ಬಿಡ್ಲಿ, ನಾನು ಇರೋದು ವಿಷಯ ಮಾತಾಡ್ಬೇಕು, ಇಲ್ದೋದು ಮಾತಾಡ್ಬಾರ್ದು. ಈ ವಿಷಯ ನಂಗೆ ದೇವ್ರೊಳಗೆ ಗೊತ್ತಿಲ್ಲ, ಬೇಕಾದ್ರೆ ನಿಮ್ಮ ಮಗನ್ನೇ ಕೇಳಿ. ಇಲ್ಲಾಂದ್ರೆ ನನಗೆ ನಮ್ಮ ಅವ್ವನಿಗೆ ಅಷ್ಟೊಂದು ತೊಂದರೆ ಕೊಟ್ಕೊಂಡು ನಾನು ಮದುವೆ ಬೇಕು ಅನ್ನೋದು ಏನಿತ್ತು? ನನ್ನ ಮದುವೆನೇ ಬೇಡ ಅಂತ ಅಂತಿದ್ದಳು ನಾನು. ನನಗೆ ಗೊತ್ತಿಲ್ಲದೇ ಆಗಿರೋ ಕೆಲಸ ಇವು. ನಿಮ್ಮ ಮಗ ತಂದು ಕೊಟ್ಟಿರೋದಂತೆ ಅವ್ರಂಗೆ ಅನ್ನಿಲ್ವಾ? ಅತ್ತೆ ಬೇಡ ಬೇಡ ಅಂತಿತ್ತು, ನಾನೇ ತಂದ್ಕೊಟ್ಟೆ ಅಂತ. ಈಗ ಏನಾಯ್ತು ಅಂತ ಹಿಂಗೆ ಅಂತಿದ್ರಿ. ಈಗ ನಿಮ್ಮ ವಾಚು, ಬಟ್ಟೆ, ಉಂಗುರ ಎಲ್ಲವ ನಿಮ್ಮ ಮಗನಿಗೆ ಸೇರ್ಕತ್ತಾನೆ. ನನ್ಗದ್ವಾ? ಏನು ಹೇಳ್ತಾ ಇದೀನಿ ನೀನು? ಏನು ಹೇಳ್ತಾ ಇದೀನಿ ನೀನು? ಅವೆಲ್ಲ ಹಾಕೊಂಡಿದ್ದಿ, ಅವೆಲ್ಲ ಹಾಕೊಂಡು ಸೋಕಿ ಮಾಡ್ತಿದ್ದೇನೋ. ಹೊಟ್ಟೆ ಉರಿ ನನ್ಗಿಲ್ಲ ಕಣವ ಅಂತ ಕರ್ಬುಲ್ ಬುದ್ಧಿ ನಾನು ಕಲ್ತಿಲ್ಲ ಕಣವ, ಆಯ್ತಾ? ಇದೇನು ಹಿಂಗೆ ಹೇಳ್ತಾ ಇದೀನಿ ನೀನು? ಹೇಳೋದು ಹೇಳ್ತಾ ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ಆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀನಿ ನೀನುವೇ. ಇನ್ನೇನತ್ತೆ ಹಿಂಗೆ ಮಾತಾಡಿದ್ರೆ ನೀವು ಬೇಜಾರಾಯ್ಕು ನನಗೆ? ಬೇಜಾರಾಯ್ಕಿಲ್ವಾ ಹೇಳು? ಆಯ್ತದೆ ಬೇಜಾರು ನಿನ್ಗೆ. ಬೇಜಾರು ಆಯ್ಕಿಲ್ಲ ಅಂತ ಹೇಳೋದು ನಾನು? ಬೇಜಾರು ಆಯ್ತದೆ ಕಣವ, ಬೇಜಾರು ಆಗ್ದಾರೆ ಇಲ್ಲಕ್ಕಿಲ್ಲ, ಆಯ್ತದೆ. ನಮ್ಗೆ ಬೇಜಾರು ಆಯ್ಕಿಲ್ಲ, ನನಗೆ ಮನ್ಸಿಗೆ ನೋವು ಆಯ್ಕಿಲ್ಲ. ನಾನು ಮನ್ಸೇ ಅಲ್ವಲ್ಲ, ನನಗೆಲ್ಲ ನೋವಾದದ್ದು. ನೀವು ಮಾತ್ರ ಮನ್ಸರು, ನೀವು ನಿನ್ ಗಂಡವೇ ನೋವು ಆಯ್ತದೆ. ಸರಿಯಾ? ಹೋಗು ಸುಮ್ಮನೆ, ಒಳ್ಳೆ ಮಾತಲ್ಲಿ ಹೇಳ್ತಾವಿ, ಸುಮ್ಮನೆ ಹೊಂಟೋಗು ನೀನು. ಸರಿ ಬಿಡತ್ತೆ, ಆಯ್ತು. ನಾನೇನೋ ಅನ್ಕೊಂಡಿದ್ದೆ, ನಿಮ್ಗೆ ಇಷ್ಟು ಬೇಜಾರಾದ್ಮೇಲೆ ಯಾಕೆ ಬುಡಿ. ಆಯ್ತು ಆಯ್ತು, ಹೋಗು. ಇಲ್ಲಿ ಯಾರು ಏನು ನಾನು ನೋಡ್ಕೋಬೇಕು ಮಾಡ್ಬೇಕು ಅನ್ನೋದು ಏನು ಇಲ್ಲ ಕತೆ.
ಓಹೋ, ಇದ್ಯಾಕವ್ವ, ಇದ್ಯಾಕೆ ನಿನ್ ಸೊಸೆ ಆ ಮಟ್ಟಂಗ್ ದುಡ್ಡು ಮಾಡ್ಕೊ ಹೋಯ್ತಾ ಇದ್ದಾಳು? ಏನ್ ಕ್ವಾಪವ್ವ? ಮನೆಗೆ ಬಂದಿದ್ಲು, ಉಗಿದ್ ಕಳಿಸ್ತಾವನ್ ಕಣಮ್ಮ. ನೋಡಮ್ಮ, ಈಗ ನಂದೇ ತಪ್ಪಮ್ಮ ನಂದು. ಇವ್ರು ಸುಳ್ಳು ಹೇಳತ್ತಾನ ನಿನ್ ಕೋಪ ಮಾಡ್ಕೊಂಡಿರೋದು. ಏನೋ ನಾನೇ ದೊಡ್ಡ ತಪ್ಪು ಮಾಡಿ ನನಗೆ ಆಡ್ತಾ ಕೂತಾಳೆ ಕಣಮ್ಮ. ಗೊತ್ತಾಗೋಯ್ತಲ್ಲ, ಸಿಕ್ಕಾಕ ಬಿಟ್ಲಲ್ಲ ಕಳ್ಳಿ, ಹತ್ಕಂಗ ಆಡ್ತಾವಳೆ ಅವಳೆ. ಸಾಮಾನ್ಯ ದುಳನ್ಕ ಬೇಡ ಕಣವ್ವ, ಬಹಳ ಪಟಿಂಗಿತಿ. ಮಳ್ಳಿ ಮಳ್ಳಿ ಇವಳು ಗೊತ್ತಿಲ್ದಾನೆ ಅವ್ನು ಕೊಟ್ಬಿಟ್ಟನ. ಎಲ್ಲೋ ಇವಳು ಹೇಳವಳೆ ಕೊಡು, ನಿನ್ ಮದುವೆ ಆಯ್ತೀನಿ ಇಲ್ಲ ಹಾಕಿಲ್ಲ ಅಂತ. ಅಲ್ಲ ಕಣ್ ಪುಣ್ಯಾತ್ಕಿತಿ, ಸರಿ ಅದ್ ಮನೆ ಅಳಿಕನ ಹಾಕು. ಅಲ್ಲ, ಮೊಳ್ಳಿ ಹಂಗೆ ಗೊತ್ತಿಲ್ದೊಳಗೆ ನಾಟಕ ಆಡ್ತಾಳಲ್ಲ, ಗೊತ್ತಿಲ್ದಾನೆ ಇದ್ಬಿಟ್ಟದ. ಆ ಮೊಳ್ಳಿ ಮೊಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಪಕ್ಕದಲ್ಲಿ ಇನ್ನೊಂದು ಅಂತಿದ್ಲಂತೆ, ಹಂಗಾಯ್ತು ಕತೆ. ಅಲ್ಲ, ಯಾವ ಥರ ನಾಟಕ ಕಲ್ತಿದ್ದಳು ನಿನ್ ಸೊಸೆ? ಏನು ಇವಳು ಆಫೀಸರ, ದೊಡ್ಡ ಆಫೀಸರ್ ಆಫೀಸ್ಗೆ ಹೋಗಿದ್ಲ. ಇವ್ನು ತಗೊಂಡೋಗಿ ನಿನ್ನ ಮಗ ದುಡ್ಡು ಕೊಟ್ಟಾಗ ಮನೇಲಿ ಇಲ್ದಾನೆ ಎಲ್ಲಿಗೆ ಹೋಗಿದ್ಲು? ಎಲ್ಲ ಗೊತ್ತು ಕಣ ಹಾಕು. ಏನು ದೊಡ್ಡದಾಗಿ ಒಂದು ಎಕ್ರಂಗ್ ಮನೆ ಕಟ್ಟಿದಾರ ಹೇಳು? ಒಂದು ಎಕ್ರಂಗ್ ಮನೆ ಕಟ್ಟಿದಾರ ತಾಯಿ? ಓ, ಯಾವುದೋ ಒಂದು ಮೂಲೆ ಹೇಳೋನು ಏನಕ್ಕೆ ಇರೋದು ಹಂಗೈನಾಗಲ್ ಜಾಗ, ಇನ್ನೆಲ್ಲಿ ಕೊಡಕ್ಕೆ ಹೋದನು? ಎಲ್ಲ ನಾಟಕ ನಾಕು. ಅಯ್ಯ, ನಾವ್ ಹೇಳಲಿಲ್ಲ ಅಂದ್ರೆ, ನಾನು ಕಾಳಿ ಬಂದು ಹೇಳಲಿಲ್ಲ ಅಂದ್ರೆ ನಿಂಗೆ ನಿಜಂಸನೇ ಗೊತ್ತಂಗಿಲ್ಲ ಅಲ್ವಾ? ನೋಡು, ಹಿಂಗೆ ನಿಜ ಮಾತಾಡ್ತೀವಿ ಅವ್ವ ಹೊರ್ತು ನಾವು, ನನ್ನ ಮಗಳೇ ಇರ್ಬೋದು, ನಾನೇ ಇರ್ಬೋದು, ಇರೋ ವಿಷಯ ಮಾತಾಡ್ತೀವಿ ಹೊರ್ತು ಇಲ್ದೋದ್ ಮಾತಾಡಕ್ಕಿಲ್ಲ. ಹಂಗುವೆ ನಮ್ಮ ಕಾಳಿ ಅಳ್ತಾ ಕುಂತಿದ್ಲು ಕಣವ್ವ. ಯಾಕಮ್ಮ, ಯಾಕೆ ಅಳ್ತಿದ್ಲು? ಅಯ್ಯೋ, ಹತ್ತು ಸೊಸು ಚಂದಾಗಿದ್ರು, ಸುಮ್ಮನೆ ನಾನೇ ತಂದು ಮುಡ್ದಂಗೆ ಆಯ್ತಲ್ಲ ದೊಡವ, ನಮ್ಗೆ ಹಾಕ್ಬೇಕಾಗಿತ್ತು. ಅಯ್ಯೋ, ಹೆಂಗೋ ಚೆನ್ನಾಗಿರೋರ್ ಮಧ್ಯದಲ್ಲಿ ಹುಳಿ ಹಿಂಡ್ದಂಗೆ ಆಯ್ತಲ್ಲ ಅಂತ ಏನು ಅಳ್ತಾ ಕುಂತಿದ್ಲು ಅವ್ವ. ನಾನೇ ಸಮಾಧಾನ ಮಾಡಿದೆ. ಅದ್ಯಾಕೆ ನೀನೇನು ಇಲ್ದವದು ಹೇಳಿದೀಯವ್ವ? ಇರೋದು ಮಾತಾಡೀವಿ. ಏನು ಇಲ್ದವದು ಹೇಳಿದ್ರೆ ಬೇಕಾದ್ರೆ ತಂದಾಕ ತಮಾಷೆ ನೋಡಿದ್ರು ಅನ್ಬೋದು. ಇರೋದು ಮಾತಾಡಕ್ಕೆ ಯಾಕಂಗೆ ಅನ್ಕಂಡು ನೀನು? ಯಾಕೆ ಬೇಜಾರು ಮಾಡ್ಕೊಂಡಿಯ ನೀನು? ಸುಮ್ಮನಿರವ ಅಂದ್ಬಿಟ್ಟು ಸುಮ್ಮನಿರ್ತೆ ಕಣವ. ಏನು ಅಳ್ತಾ ಕುಂತಿತ್ತು ಹೆಣ್ಣು. ದೊಳೆ ಸರಿ ಕಣಮ್ಮ, ಇರೋದು ಹೇಳಿದ್ಲು ಪಾಪ ಕಳಕ, ಇಲ್ದೋದು ಹೇಳಕ್ ಬಂದಿಲ್ಲ. ಅಯ್ಯ ಮಾಡು ಬಂಗವ, ಹೆಂಗೋ ಒಕ್ನಿಂದ ಹೇಗೋ ಇವ್ರು ಇರೋ ಇವ್ರ ಗುಟ್ಟು, ಇವ್ರ ಗುಮಾನ, ಇವ್ರ ರಾಯಸ ಎಲ್ಲ ಬೈಲಾಯ್ತು. ಸಿಗಾಕಳಕ್ಕಿಲ್ಲ ಅನ್ಕೊಬಿಟ್ಟಿದ್ರು ಸತ್ತೆ ಯಾವತ್ತೂ. ಬೂದಿ ಮುತ್ತು ಕೆಂದಂಗೆ ಒಂದಲ್ಲ ಒಂದು ಸ್ವರ್ಗ ಬರ್ನೇಬೇಕು, ತಪ್ಪಿಸ್ಕೊಳಕಾಗ್ಬಿಟ್ಟದ. ನೋಡಿ ಹೆಂಗೆ ಸಿಕ್ಕಂಡ್ಲು, ಹಂಗೆ ಸಿಕ್ಕಕೊಳ್ಳೇಬೇಕು. ಹೊಸಿ ತಾಳ್ಮೆಯಿಂದ ನೋಡ್ಬೇಕು, ಕಾಯ್ಬೇಕು ಅಷ್ಟೇ. ನೋಡು ಹೆಂಗೆ ಸಿಗಾಕೊಂಡ್ರು ಅಂತ. ಇವತ್ತು ತಿರ್ಗಾ ಬಂದವಳೆ ಮಳ್ಳಿ ಹಂಗೆ ಮಾತಾಡಕ್ಕೆ, ಹಂಗೆ ಕಣತೆ ಹಿಂಗೆ ಕಣತೆ ಬತ್ತೆ ಅನ್ಕೊ ಪೂಸಿ ಮಾಡಕ್ಕೆ. ಅವನ್ನ ನನ್ನ ಮಗನಿಗೆ ಮಂಗ್ಪುದಿ ಹಚ್ಚಿ, ಅಯ್ಯೋ, ಮೊದಲ ಸತಿ ಹೋದಾಗ ಅವ್ನು ಒಪ್ಪೇದಿತ್ತಿಲ್ಲ ಕಣವ. ನಾನೇ ನನ್ನ ತಮ್ಮನ ಮಗಳು ಕಲ ಹಾಲ ಹಾಲ ಅಂದಿದ್ದು. ಹಾಂ, ಒಪ್ಸಿದ್ಕೆ ಇವತ್ತು ನನಗೆ ಬುದ್ಧಿ ಕಲಿಸ್ತಾಳು ನೋಡು. ಇನ್ಯಾರು ತಕ ಹೋಯ್ತಿದ್ರು ಅವಳನ್ನ? ಇನ್ಯಾರಮ್ಮ ತಕ ಹೋಯ್ತಿದ್ರು? ಅಯ್ಯೋ ತಾಯಮ್ಮ, ಮಾತಾಡಿದ್ರೆ ನಾವು ಕೆಟ್ಟವ್ರು ಆಯ್ತೀವಿ ಅವ್ವ. ಅವೆಲ್ಲನೂ ಬಾಯಿ ಬಿಟ್ಟು ಮಾತಾಡೋ ಮಾತ್ಕೊಳ್ಳಲ್ಲ. ಯಾರವ್ವ, ಯಾರು ನಿಂತಿದ್ರ ನಿಂತಿದ್ರ ಹೇಳು, ಮದುವೆ ಮಾಡ್ಕೊಂಡು ಕರ್ಕ ಬರಕ್ಕೆ ಅವಳನ್ನ? ನೀನೇನೋ ಹೋಲಿ ತಬ್ಲು ಮಗ ತಮ್ಮನ ಮಗಳು ಅಂತ ಆಸೆ ಮಾಡಿದೀಯೇ. ಬೇರೆದಾಗ್ಯಾರ ಯಾರು ಕಟ್ಕೊತಿದ್ರು? ಹೋಗು, ಹೋಗ್ ನೋಡಕ್ ಬಂಗ್ವ. ಉಂಕನಮ್ಮ, ನಾನು ಯಾರು ತೊರ್ದಂಗ್ ಬಿದ್ದಿದೆ? ಈಗ ಬಂದು ನೀನು ಮದುವೆ ಮಾಡಿಸ್ಕೊಟ್ಬಿಟ್ಟೆ. ಆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.